ಬೈಕ್ಗಳಲ್ಲಿ ಬಂದು ಸರಗಳತನ ಮತ್ತು ಹಗಲು ಮತ್ತು ರಾತ್ರಿ ಮನೆಗಳ್ಳತನ ಮಾಡುತ್ತಿದ್ದ ಆರೋಪಿಗಳನ್ನು ಮಾಲು ಸಮೇತ ಬಂಧಿಸಿರುವುದಾಗಿ ಜಿಲ್ಲೆಯ ನೂತನ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಶೋಭಾರಾಣಿ ತಿಳಿಸಿದರು. ತಮ್ಮ ಕಚೇರಿಯಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಮಳವಳ್ಳಿ ತಾಲೂಕಿನ ಚಿಕ್ಕಗೌಡನದೊಡ್ಡಿ ಗ್ರಾಮದ ಫಿರ್ಯಾದಿ ಸರಿತಾ ಎಸ್ ಎಂ ಕೋಂ ಮಹಾದೇವ ಎಂಬುವವರು ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಆರು ಹದಿನೈದರ ಸಮಯದಲ್ಲಿ ಫಿರ್ಯಾದಿಯವರು ತಮ್ಮ ಗ್ರಾಮದ ಹತ್ತಿರ ಎಡಭಾಗದಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ಕಿರುಗಾವಲು ಸಂತೆಮಾಳದ ಕಡೆಯಿಂದ ಬಂದ ಬೈಕ್ನ ಚಾಲಕ ಏಕಾಏಕಿ ಮಹಿಳೆಯ ಕತ್ತಿನಲ್ಲಿದ್ದ ಎರಡು ಎಳೆಯ ಮಾಂಗಲ್ಯ ಸರಕ್ಕೆ ಕೈಹಾಕಿ ಬಲವಂತದಿಂದ ಕಿತ್ತುಕೊಂಡು ಹೋಗಿದ್ದಾನೆ. ಅದರಿಂದ ಮೂವತ್ತೈದು ಗ್ರಾಂ ಇರುವ ಚಿನ್ನದ ಎರಡು ಎಳೆಯ ಮಾಂಗಲ್ಯದ ಸರ ಇದರ ಅಂದಾಜು ಮೌಲ್ಯ ಒಂದು ಲಕ್ಷದ ಅರವತ್ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಅಂತ ಹೇಳಿದರು. ಅದರಿಂದ ಚಿನ್ನದ ಒಡವೆಯನ್ನು ಕಿತ್ತುಕೊಂಡು ಹೋಗಿರುವ ಅಪರಿಚಿತ ವ್ಯಕ್ತಿಗಳನ್ನು ಪತ್ತೆ ಮಾಡಿ ಅದರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಿ ಚಿನ್ನದ ಒಡವೆಗಳನ್ನು ಪತ್ತೆ ಮಾಡಿಕೊಡುವಂತೆ ಅವರು ಮನವಿ ಮಾಡಿಕೊಂಡಿದ್ದರು. ಈ ಸಂಬಂಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಅದೇ ರೀತಿ ಆರೋಪಿಗಳನ್ನು ಬೆನ್ನು ಹತ್ತಿದ ಪೊಲೀಸರ ತಂಡ ಆರೋಪಿ ಒಂದು ಸದ್ದಂ ಹುಸೇನ್ನನ್ನು ಮೈಸೂರು ಸಿಟಿ ಎನ್ಆರ್ ಮೊಹಲ್ಲದಲ್ಲಿ ವಶಕ್ಕೆ ಪಡೆದುಕೊಂಡರು. ಆರೋಪಿ ಎರಡು ಸೈಯದ್ ಆಯೂಬ್ ಬಿನ್ ಲೇಟ್ ಸೈಯದ್ ಜಾನಿ ಎಂಬುವರನ್ನ ಮೈಸೂರು ಸಿಟಿಯ ರಾಜೀವ್ ನಗರದ ಎರಡನೇ ಹಂತದ ಬಳಿ ಪತ್ತೆ ಮಾಡಿ ಪೊಲೀಸರು ವಶಕ್ಕೆ ಪಡೆದುಕೊಂಡರು. ಆರೋಪಿಗಳ ಹಿನ್ನೆಲೆ ಹಾಗೂ ಅಪರಾಧ ಚಟುವಟಿಕೆಗಳ ಬಗ್ಗೆ ವಿಚಾರಣೆ ಮಾಡಲಾಗಿ ಆರೋಪಿ ನಂಬರ್ ಒನ್ ಸದ್ದಂ ಹುಸೇನ್ ವಿರುದ್ಧ ಮೈಸೂರಿನಲ್ಲಿ ಹಲ್ಲೆ ಪ್ರಕರಣ ಕೂಡ ದಾಖಲಾಗಿರುವುದು ಬಯಲಿಗೆ ಬಂದಿದೆ. ಆರೋಪಿ ಟು ಸೈಯದ್ ಅಯೂಬ್ ವಿರುದ್ಧ ಈಗಾಗಲೇ ಶಿವಮೊಗ್ಗ, ಮೈಸೂರು, ಮಂಡ್ಯ, ಚಾಮರಾಜನಗರ ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ಮೂವತ್ತೆಂಟು ಕಳ್ಳತನ ಪ್ರಕರಣ ದಾಖಲಾಗಿದೆ ಅಂತ ತಿಳಿದು ಬಂದಿದೆ. ಕಳ್ಳತನವಾಗಿದ್ದ ಒಟ್ಟು ಇನ್ನೂರ ಐವತ್ಮೂರು ಗ್ರಾಂ ತೂಕದ ಚಿನ್ನದ ಒಡವೆಗಳನ್ನು ಹಾಗೂ ನೂರ ಎಪ್ಪತ್ತೆಂಟು ಗ್ರಾಂ ಬೆಳ್ಳಿಯ ಒಡವೆ, ಕೃತ್ಯಕ್ಕೆ ಉಪಯೋಗಿಸಿದ ಒಂದು ಪಲ್ಸರ್ ಬೈಕ್ ಮತ್ತು ಆಕ್ಸಿಸ್ ಬೈಕನ್ನು ವಶಕ್ಕೆ ಪಡೆಯಲಾಗಿದೆ. ಇದರ ಒಟ್ಟು ಮೌಲ್ಯ ಮೂವತ್ತೊಂದು ಲಕ್ಷದ ಮೂವತ್ತೊಂಬತ್ತೆಂಟು ಸಾವಿರದ ನೂರು ರೂಪಾಯಿಗಳೆಂದು ತಿಳಿದು ಬಂದಿದೆ.
ದಿನಾಂಕ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸರಿತಾ ಅನ್ನೋರು ಚಿಕ್ಕಗೌಡನಹಳ್ಳಿ ಗ್ರಾಮ, ಮಳವಳ್ಳಿ ತಾಲೂಕಿನಲ್ಲಿ ಸಂಜೆ ಸುಮಾರು ಆರು ಹದಿನೈದಕ್ಕೆ ವಾಕ್ ಮಾಡಬೇಕಾದ್ರೆ ಯಾರೋ ಒಬ್ಬ ದುಷ್ಕರ್ಮಿಗಳು ಹಿಂದೆ ಬದಿಯಿಂದ ಬಂದು ಅವ್ರದ್ದು ಎರಡು ಎಳೆ ಚೈನ್ ಸ್ನ್ಯಾಚ್ ಮಾಡಿರ್ತಾರೆ. ಅದು ಸುಮಾರು ಇಪ್ಪತ್ತೈದು ಗ್ರಾಮ್ ಇರುತ್ತೆ ಅಂತ ಹೇಳಿ ಅವರು ಒಂದು ಫಿರ್ಯಾದನ್ನು ನೀಡಿರ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಕಿರುಗಾವಲು ಪೊಲೀಸ್ ಠಾಣೆಯಲ್ಲಿ ಮೊಕದ್ದಮೆ number sixty one oblique twenty five ಕಲಂ three nought nine sub clause four B N S ಅಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಇದಕ್ಕೆ ತಂಡವನ್ನು ರಚಿಸಲಾಗಿರುತ್ತದೆ. ಇದು ಅಡಿಷನಲ್ ಎಸ್ ಪಿ ತಿಮ್ಮಯ್ಯ ಹಾಗೂ ಗಂಗಾಧರ್ ಸ್ವಾಮಿಯವರನ್ನ ಒಳಗೊಂಡಂತೆ D S P Yashwant Kumar, C P I Sridhar, P S I Ravikumar, ಸಿಬ್ಬಂದಿಗಳಾದ ರಿಯಾಜ್ ಪಾಷಾ, ಪ್ರಭು ಸ್ವಾಮಿ, ಲೋಕೇಶು, ರವಿಕಿರಣ್, ಕಾನ್ಸ್ಟೇಬಲ್ಸ್ಗಳಾದ ಸಿದ್ದರಾಜು, ಶ್ರೀನಿವಾಸ್, ಮಧುಕಿರಣ್, ಶಿವಕುಮಾರ್, ರಫೀಕ್, ನದಾಫ್, ನಾಗೇಶ್, ಬಸವರಾಜು, ಮಹಾದೇವಸ್ವಾಮಿ ಮತ್ತು ನಾಗರಾಜ್ ರವರನ್ನು ಒಳಗೊಂಡಂತೆ ತಂಡವನ್ನು ರಚಿಸಲಾಗಿದ್ದು, ಇವರು ಆರೋಪಿಗಳಾದ ಸದ್ದಾಂ ಹುಸೇನ್ ಹಾಗೂ ಸೈಯದ್ ಅಯೂಬ್ ಇವರಿಬ್ಬರು ಮೈಸೂರಿನ ಮೈಸೂರಿನವರಾಗಿರ್ತಾರೆ. ಇವರನ್ನು ದಸ್ತಗಿರಿ ಮಾಡಿ ವಿಚಾರಣೆ ಮಾಡಿದಾಗ ತಿಳಿದು ಬರುತ್ತೆ, ಇವರು ಈಗಾಗಲೇ ಕಿರಿಗಾವಲು ಪೊಲೀಸ್ ಠಾಣೆ ಸಿಕ್ಸ್ಟಿ ಒನ್ ಆಬ್ಲಿಕ್ ಟ್ವೆಂಟಿ ಫೈಯಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಮಾಡಿರ್ತಾರೆ ಮತ್ತು ಕಿರುಗಾವಲು ಪೊಲೀಸ್ ಠಾಣೆಯಲ್ಲಿ eighty eight oblique twenty five ಮತ್ತು ಇನ್ನೊಂದು one nought nine oblique twenty ಫೈಯಲ್ಲಿ H B T day ಮಾಡಿರ್ತಾರೆ. ಮತ್ತು ನಾಗಮಂಗಲ ಠಾಣೆಯಲ್ಲಿ ಒಂದು one thirty two oblique twenty five H B T night, Malavalli ಗ್ರಾಮಾಂತರ ಠಾಣೆಯಲ್ಲಿ ಹೆಚ್ ಬಿ ಟಿ ನೈಟ್ ಮಾಡಿರ್ತಾರೆ ಎರಡು ಪ್ರಕರಣಗಳು. ಮತ್ತು ಮೈಸೂರು ಸಿಟಿ ವಿಜಯನಗರ ಠಾಣೆಯಲ್ಲಿ ಒಂದು ಚೈನ್ ಸ್ನ್ಯಾಚಿಂಗು, ದಾವಣಗೆರೆ ವಿದ್ಯಾನಗರದಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಮಾಡಿರ್ತಾರೆ ಅಂತ ತಿಳಿದು ಬರುತ್ತೆ. ಒಟ್ಟಾರೆಯಾಗಿ ಇನ್ನೂರ ಮೂವತ್ತು ಗ್ರಾಮ್ ಚಿನ್ನ ಮತ್ತು ನೂರ ಎಪ್ಪತ್ತೆಂಟು ಗ್ರಾಮ್ ಬೆಳ್ಳಿಯನ್ನು ಇವರಿಂದ ವಶಪಡಿಸಿಕೊಳ್ಳಲಾಗಿದೆ. ಒಟ್ಟು ಅಂದಾಜು ಮೂವತ್ತೊಂದು ಲಕ್ಷ ತೊಂಬತ್ತೆಂಟು ಸಾವಿರ ವರ್ತ್ ಪ್ರಾಪರ್ಟಿನ ನಾವು ಸೀಸ್ ಮಾಡಿರ್ತೀವಿ. ಈಗಾಗಲೇ ಇವರು ಅಕ್ಯೂಸ್ಡ್ ಆರೋಪಿ ಒಂದು ಸದ್ದಾಂ ಹುಸೇನ್ ರವರು ಮೈಸೂರಿನಲ್ಲಿ ಒಂದು ಹಲ್ಲೆ ಪ್ರಕರಣದಲ್ಲಿ ಭಾಗಿಯಾಗಿರ್ತಾರೆ ಅಂತ ತಿಳಿದು ಬಂದಿದೆ. ಹಾಗೆ ಆರೋಪಿ ಎರಡು ಸದ್ದಾಂ ಅಯೂಬ್ ರವರು ಶಿವಮೊಗ್ಗ, ಮೈಸೂರು, ಮಂಡ್ಯ, ಚಾಮರಾಜನಗರ ಜಿಲ್ಲೆಯಲ್ಲಿ ಸುಮಾರು ಮೂವತ್ತೆಂಟು ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿದ್ದು, ಇವರು ದಿನಾಂಕ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಜೈಲಿನಿಂದ ರಿಲೀಸ್ ಆಗಿರ್ತಾರೆ. ರಿಲೀಸ್ ಆದ ನಂತರ ಇವೆಲ್ಲ ಒಂದು ಪ್ರಕರಣಗಳನ್ನ ಮಾಡಿರ್ತಾರೆ ಅಂತ ತಿಳಿದು ಬಂದಿದೆ. ಇವರನ್ನ ಮೈಸೂರಲ್ಲಿ ದಸ್ತಗಿರಿ ಮಾಡಲಾಗಿದೆ.
ಗೋಷ್ಠಿಯಲ್ಲಿ ಎಎಸ್ಪಿ ತಿಮ್ಮಯ್ಯ, ಗಂಗಾಧರ ಸ್ವಾಮಿ ಸೇರಿದಂತೆ ವಿವಿಧ ಠಾಣೆಗಳ ಪೊಲೀಸ್ ಅಧಿಕಾರಿಗಳು ಭಾಗಿಯಾಗಿದ್ದರು. ಎರಡು ಸಾವಿರದ ಆರರಲ್ಲಿ ಜಾರಿಗೆ ಬಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ವೇತನ ಉದ್ಯೋಗದ ಶಾಸನಬದ್ಧ ಖಾತ್ರಿಯನ್ನು ನೀಡುವ ಮೂಲಕ ಸವಾಲುಗಳನ್ನು ಎದುರಿಸಲು ಪ್ರಯತ್ನ ಮಾಡಿತ್ತು. ಕಾರ್ಯಕ್ರಮವು ಮುಂಚಿನ ವರ್ಷಗಳಲ್ಲಿ ಕ್ಷಿಪ್ರವ್ಯಾಪ್ತಿಯಲ್ಲಿ ವಿಸ್ತಾರಗೊಂಡು ಪರಿಹಾರ ಒದಗಿಸಿತಾದರೂ ದುರ್ಬಲ ಆಡಳಿತಾತ್ಮಕ ಸಂರಚನೆಗಳು, ಭ್ರಷ್ಟಾಚಾರ ಮತ್ತು ಅಭಿವೃದ್ಧಿ ಆಧಾರಿತ ಧೋರಣೆಯೊಂದರ ಅನುಪಸ್ಥಿತಿಯಿಂದಾಗಿ ಅದರ ದೀರ್ಘಕಾಲೀನ ಪರಿಣಾಮವು ದುರ್ಬಲಗೊಂಡಿತು ಎಂದು ಯದುವೀರ ಶ್ರೀಕಂಠದತ್ತ ಒಡೆಯರ್ ಮಂಡ್ಯದಲ್ಲಿ ಆರೋಪಿಸಿದರು. ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ತಿದ್ದುಪಡಿಗಳನ್ನು ಹೆಚ್ಚಿಸುವುದಕ್ಕಿಂತ ಹೆಚ್ಚಾಗಿ ಕೂಲಂಕುಷ ರಚನಾತ್ಮಕ ಪರಿಶೀಲನೆಯ ಅಗತ್ಯವನ್ನು ಗಮನಿಸಿ ಓಮಾಂ ಸರ್ಕಾರವು ವಿಬಿ ಗಾಮ್ ಜಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದು ಕರೆಯಲ್ಪಡುವ ವಿಕಸಿತ ಭಾರತ್ ರೋಜ್ಗಾರ್ ಮತ್ತು ಆಜೀವಿಕಾ ಮಿಷನ್ಗೆ ಖಾತರಿಯನ್ನು ಪರಿಚಯಿಸಿತು ಮತ್ತು ಜಾರಿಗೆ ತಂದಿತು. ಈ ಶಾಸನವು ಈ ಶಾಸನವು ಮತ್ತು ಸುಸ್ಥಿರ ಅಭಿವೃದ್ಧಿಯ ಸಾಧನವಾಗಿ ಗ್ರಾಮೀಣ ಉದ್ಯೋಗಕ್ಕೆ ಮರು ವ್ಯಾಖ್ಯಾನ ನೀಡುತ್ತದೆ ಅಂತ ಅವರು ಹೇಳಿದರು. ಮನರೇಗಾ ಹಕ್ಕು ಆಧಾರಿತ ಕಾರ್ಯಕ್ರಮವೆಂದು ಜಾರಿಗೆ ತರಲು ಪ್ರಯತ್ನಿಸಿದರೂ ಕಾಲಾನಂತರದಲ್ಲಿ ವ್ಯವಸ್ಥೆಯ ಹಲವಾರು ನ್ಯೂನತೆಗಳು ಅದರ ದಕ್ಷತೆಯನ್ನು ಸೀಮಿತಗೊಳಿಸಿದವು ಅಂತ ಅವರು ಆಪಾದನೆ ಮಾಡಿದರು. ನೂತನವಾಗಿ ಅಸ್ತಿತ್ವಕ್ಕೆ ಬಂದಿರುವ ವಿಬಿ ಗ್ರಾಮ್ಜಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದರ ಹಿಂದಿನ ತಾರ್ಕಿಕತೆ ಮತ್ತು ದೃಷ್ಟಿಕೋನ ವಿಭಿನ್ನವಾಗಿದ್ದು, ಊಹಿಸಬಹುದಾದ ಮತ್ತು ವರ್ಧಿತ ಜೀವನೋಪಾಯದ ಭದ್ರತೆ ಖಚಿತಪಡಿಸುವುದು, ಬಾಳಿಕೆ ಬರುವ ಉತ್ತಮ ಗುಣಮಟ್ಟದ ಗ್ರಾಮೀಣ ಸ್ವತ್ತುಗಳನ್ನು ರಚಿಸುವುದು, ತಂತ್ರಜ್ಞಾನ ಆಧಾರಿತ ಪಾರದರ್ಶಕತೆ ಮೂಲಕ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡುವುದು, ಸಹಕಾರಿ ಒಕ್ಕೂಟ ವ್ಯವಸ್ಥೆಯನ್ನು ಉತ್ತರದಾಯಿತ್ವದೊಂದಿಗೆ ಬಲಪಡಿಸುವುದು ಸೇರಿದಂತೆ ಅನೇಕ ಉಪಯೋಗಕಾರಿ ಯೋಜನೆಗಳನ್ನು ಇದು ಹೊಂದಿದೆ ಅಂತ ಅವರು ವಿವರಿಸಿದರು.
ಈ ವಿ ಬಿ ಜಿ ರಾಮ್ಜಿ ಹೊಸ ಕಾಯ್ದೆಯನ್ನು ಅನುಷ್ಠಾನ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿತ್ತು. ಈ ಸಂದರ್ಭದಲ್ಲಿ ಅದರ ಕುರಿತು ಒಂದಷ್ಟು ಅಂಶಗಳು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ, ಇದು ಯಾವ ರೀತಿ ನಮ್ಮ ಗ್ರಾಮೀಣ ವಾತಾವರಣ, ಗ್ರಾಮ ಒಂದು ಆರ್ಥಿಕತೆಯನ್ನು ಯಾವ ರೀತಿ ಬಲಪಡಿಸ್ತದೆ ಅಂತ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಈ ಒಂದು ಪ್ರೆಸ್ ಮೀಟಿಂಗನ್ನು ಕರೆದಿದ್ದೀವಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಭಾರತದ ಒಂದು ಇತಿಹಾಸದಲ್ಲೇ ಗ್ರಾಮೀಣ ಮಟ್ಟದ ಒಂದು ಏನು ವ್ಯವಸ್ಥೆ ಇದೆ, ಆರ್ಥಿಕ ವ್ಯವಸ್ಥೆ, ಅದನ್ನ ಬಲಪಡಿಸುವಂಥದ್ದು ಪ್ರತಿಯೊಬ್ಬರ ಒಂದು ಗುರಿಯಾಗಿತ್ತು. ಹಿಂದೆ ಮೈಸೂರು ಸಂಸ್ಥಾನ ಇರ್ಬೋದು, ಪ್ರಸ್ತುತ ಕರ್ನಾಟಕ ರಾಜ್ಯ ಇರ್ಬೋದು, ಇಡೀ ದೇಶದಲ್ಲೇ ಭಾರತದಲ್ಲೇ ಯಾವಾಗಲೂ ಸಹ ರೈತರ ಸಬಲೀಕರಣಕ್ಕಾಗಿ ಸಮಸ್ತ ಭಾರತೀಯರು ಮತ್ತು ಭಾರತೀಯ ಸಮಾಜ ನಿಂತಿದೆ. ಅದಕ್ಕೆ ತಕ್ಕ ರಾಜಕಾರಣಿಗಳು ಮತ್ತು ಸರ್ಕಾರಗಳು ಕೂಡ ಒಂದು ಹೋರಾಟ ಮಾಡ್ತಾ ಬಂದಿದ್ದಾರೆ. ಕಾಲಕ್ಕೆ ತಕ್ಕ ಒಳ್ಳೊಳ್ಳೆ ಯೋಜನೆಗಳನ್ನು ಅವರು ರಚಿಸಿ ನಂತರ ಅದನ್ನ ಅನುಷ್ಠಾನ ಮಾಡ್ತಾ ಈ ಒಂದು ರೈತರಿಗೆ ಹೋರಾಟಕ್ಕೆ, ಅವರ ಒಳ್ಳೆತನಕ್ಕೆ, ಅವರಿಗೆ ಒಳ್ಳೇದಾಗ್ಲಿ ಅಂತ ಒಳ್ಳೊಳ್ಳೆ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಸಹಜವಾಗಿ ಒಂದು ಆಡಳಿತಾತ್ಮಕ ಹಿತದೃಷ್ಟಿಯಲ್ಲಿ ಮತ್ತು ಕಾಲಾನುಕಾಲಕ್ಕೆ ಯೋಜನೆಗಳನ್ನು ಪಾರದರ್ಶಕತೆ ಮತ್ತು ಪರಿಣಾಮ ತರುವ ನಿಟ್ಟಿನಲ್ಲಿ ಕೆಲವು ಯೋಜನೆಗಳಿಗೆ ಅಗತ್ಯ ಪರಿಷ್ಕರಣೆ ತರುವುದು ಅವಶ್ಯಕವಾಗಿರುತ್ತದೆ. ಆ ನಿಟ್ಟಿನಲ್ಲಿ ಹಿಂದೆ ಇದ್ದಿರ್ತಕ್ಕಂಥ ಮನ್ರೇಗಾ ಇವತ್ತು ವಿ ಬಿ ಜಿ ರಾಮ್ಜಿ ಆಗಿ ಅದು ಪರಿವರ್ತನೆ ಆಗಿದೆ. ಈಗಾಗಲೇ ಹೇಳಿದ್ದೀನಿ, ಗ್ರಾಮೀಣ ಮಟ್ಟದಲ್ಲಿ ಉದ್ಯೋಗ ಅತ್ಯಂತ ಅವಶ್ಯಕವಾದದ್ದು. ಜೊತೆಗೆ ಆ ಒಂದು ಮಟ್ಟದಲ್ಲಿ ಕೃಷಿ ಮೇಲೆ ಜಾಸ್ತಿ ಅವಲಂಬಿತರಾಗಿರ್ತಕ್ಕಂಥ ಕ್ಷೇತ್ರ ಆಗಿರೋ ಕಾರಣಕ್ಕಾಗಿ ಬರೀ ಅದೇ ಒಂದೇ ಒಂದು ಅಂದರೆ ಕೃಷಿ ಮೇಲೆ ಅವಲಂಬಿಸ್ ಅವಲಂಬಿಸುವಂಥದ್ದು ಒಂದು ವ್ಯವಸ್ಥೆಗಾಗಿ ನಾವು ಅವಲಂಬಿಸುವುದು ಸಾಧ್ಯವಿಲ್ಲ. ಅದಕ್ಕಾಗಿ ಒಂದು ಬೇರೆ ರೀತಿಯಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡೋದಕ್ಕೆ ನಮಗೆ ಬೇರೆ ಅಂದರೆ ಹಿಂದೆನೂ ಕೂಡ ಅನೇಕ ಸರ್ಕಾರಗಳು ಅನೇಕ ಯೋಜನೆಗಳನ್ನು ತಂದಿದ್ದಾರೆ. ಇಲ್ಲಿ ಒಂದು ಸ್ಥಿರತೆ ಮತ್ತು ಅದರ ಪ್ರೊಡಕ್ಟಿವಿಟಿ ದೃಷ್ಟಿಯಲ್ಲಿ ಮತ್ತು ಜೀವನೋಪಾಯ ದೃಷ್ಟಿಯಲ್ಲಿ ಕೆಲವು ಕಾಯ್ದೆಗಳನ್ನು ತಂದಿದ್ದಾರೆ. ಹಿಂದೆ ಯು ಪಿ ಎ ಒಂದು ಸರ್ಕಾರ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕವರೆಗೆ ನಡೆದಿತ್ತು. ಆ ಸಂದರ್ಭದಲ್ಲಿ ಮನ್ರೇಗಾವನ್ನು ತಂದಿದ್ರು. ಇದು ಒಂದು ಪರಿಹಾರ ಚರಿತ ಒಂದು ಮಾದರಿ. ಜೊತೆಗೆ ಇದು ಅಂದಿನ ಕಾಲದಲ್ಲಿ ಅವರು ಆ ಒಂದು ಸರ್ಕಾರ ಇದು ಸೂಕ್ತ ಅಂತ ಅನ್ಸ್ಕೊಂಡು ಅವರು ಒಂದು ಇದು ಅನುಷ್ಠಾನ ಮಾಡಿದ್ರು. ನಿಜಕ್ಕೂ ಇದನ್ನ ನಾವು ಪರಿಶೀಲನೆ ಮಾಡುವಾಗ ನಮಗೂ ಕೂಡ ಹದಿನೆಂಟು ತಿಂಗಳು ಇದು ಅನೇಕ ದಿಶಾ ಮೀಟಿಂಗ್ಗಳಿರ್ಬೋದು, ಸಭೆಗಳು ನಡೆಸುವ ಸಂದರ್ಭದಲ್ಲಿ ಮತ್ತೆ ಇದರದ್ದೇ ನಿರ್ದಿಷ್ಟವಾಗಿ ಒಂದು ಪರಿಶೀಲನೆ ಸಭೆ ನಡೆಸುವಂಥ ಸಮಯದಲ್ಲಿ ನಮಗೆ ಗೊತ್ತಾಯ್ತು ಇದು ಬಹಳನೇ ಒಂದು ಭ್ರಷ್ಟಾಚಾರಕ್ಕೆ ಒಂದು ಅವಕಾಶ ನೀಡುವಂಥದ್ದು ಒಂದು ವ್ಯವಸ್ಥೆ. ಜೊತೆಗೆ ನಿಜವಾಗ್ಲೂ ಆಡಳಿತ ಆಡಳಿತ ದೃಷ್ಟಿಯಲ್ಲೂ ಕೂಡ ಇದು ಯಾವುದೇ ರೀತಿಯ ಒಂದು ಮೇಲ್ವಿಚಾರಣೆಗೆ ಇದಕ್ಕೆ ಅವಕಾಶಗಳು ಇರಲೇ ಇಲ್ಲ. ಅಂದರೆ ಎಲ್ಲಿ ಡಿಮಾಂಡ್ ಇತ್ತು ಅಲ್ಲಿ ಕೊಡಬೇಕಾಗಿತ್ತು, ಯಾರು ಡಿಮಾಂಡ್ ಕೊಡ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ ಅಂತ ನಿಮಗೆ ನಿಜಕ್ಕೂ ಇದ್ರ ಬಗ್ಗೆ ಮಾಹಿತಿ ಇರಲೇ ಇಲ್ಲ. ಸೊ ಇದು ಸಾಮಾನ್ಯವಾಗಿ ಕೆಲವು ಕೊರತೆಗಳು ಇದ್ದೇ ಇತ್ತು. ಅಂದರೆ.
ಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಇಂದ್ರೇಶ್, ಬಿಜೆಪಿ ಮುಖಂಡರಾದ ಸಚ್ಚಿದಾನಂದ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಮಂಡ್ಯ ಜಿಲ್ಲೆಯ ಹಿರಿಯ ಪತ್ರಕರ್ತರು, ಹಿಂದುಳಿದ ವರ್ಗಗಳ ಮಾನ್ಯತೆ ಪಡೆದ ಸಂಪಾದಕರು ಮತ್ತು ವರದಿಗಾರರ ಸಂಘದ ಮಾಜಿ ಅಧ್ಯಕ್ಷರು, ಹೇಮಾವತಿ ಬಯಲು ಪತ್ರಿಕೆ ಸಂಪಾದಕರಾಗಿರುವ, ರಾಷ್ಟ್ರೀಯ ಪತ್ರಕರ್ತರ ಸಂಘದ ಕಾರ್ಯಕಾರಿ ಸದಸ್ಯರು ಆಗಿರುವ ಕೆಆರ್ಪೇಟೆ ತಾಲೂಕಿನ ಮಾಧ್ಯಮ ಕ್ಷೇತ್ರದ ದಿಗ್ಗಜರಾದ ಡಾಕ್ಟರ್ ಕೆ ಎಲ್ ನೀಲಕಂಠ ಅವರನ್ನು ಕರ್ನಾಟಕ ರಾಜ್ಯದ ಮಾಧ್ಯಮ ಅಕಾಡೆಮಿ ನೀಡುವ ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಜಿಲ್ಲೆಯ ಹಿರಿಯ ಪತ್ರಕರ್ತರು, ಹಿಂದುಳಿದ ವರ್ಗ ಮಾನ್ಯತೆ ಪಡೆದ ಸಂಪಾದಕರು ಹಾಗೂ ವರದಿಗಾರರ ಸಂಘದ ರಾಜ್ಯದ ಉಪಾಧ್ಯಕ್ಷರು ಆಗಿರುವ ಶ್ರೀಕಂಠರವರು ಸಮಾಜಮುಖಿಯಾಗಿ ಗುರುತಿಸಿಕೊಂಡಿದ್ದು ಪತ್ರಿಕೋದ್ಯಮದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದ್ದಾರೆ. ನೀಲಕಂಠರವರಿಗೆ ಈ ಪ್ರಶಸ್ತಿ ಸಿಕ್ಕಿರುವುದಕ್ಕೆ ಜಿಲ್ಲೆಯ ಅನೇಕ ಪತ್ರಿಕಾ ಸಂಘಗಳು ಮತ್ತು ಪತ್ರಕರ್ತರು ಶುಭ ಹಾರೈಸಿದ್ದಾರೆ. ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಸ್ ಸಿ ಎಸ್ ಟಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಕರ್ನಾಟಕ ದರ್ಶನ ಪ್ರವಾಸ ಕಾರ್ಯಕ್ರಮಕ್ಕೆ ಮದ್ದೂರು ಶಾಸಕ ಕಾದಲೂರು ಉದಯ್ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಶಾಸಕರು, ರಾಜ್ಯ ಸರ್ಕಾರದಿಂದ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಪ್ರವಾಸವನ್ನು ಕೈಗೊಂಡಿದ್ದು, ಇದರಲ್ಲಿ ಸಾಂಸ್ಕೃತಿಕವಾಗಿ ಹಾಗೂ ಇತಿಹಾಸ ಇತಿಹಾಸ ಪ್ರಸಿದ್ಧ ಸ್ಥಳಗಳನ್ನು ವಿದ್ಯಾರ್ಥಿಗಳಿಗೆ ಖುದ್ದು ತೋರಿಸುವ ಮೂಲಕ ಅವರಲ್ಲಿ ಹೆಚ್ಚಿನ ಜ್ಞಾನ ವೃದ್ಧಿಯಾಗಲು ಸಹಕಾರಿಯಾಗಲಿದೆ ಅಂತ ಹೇಳಿದರು.
ಮೂರನೇ ಸಾಲಿನ ಕರ್ನಾಟಕ ದರ್ಶನ ಪ್ರವಾಸಕ್ಕಾಗಿ ಇಂದು ಶಾಲಾ ಮತ್ತು ಶಿಕ್ಷಣ ಇಲಾಖೆ ವತಿ ಸರ್ಕಾರದ ವತಿಯಿಂದ ಮಕ್ಕಳಿಗೆ ಸುಮಾರು ಏನು ಇತಿಹಾಸವುಳ್ಳ ಮತ್ತು ಪ್ರಸಿದ್ಧ ಪ್ರವಾಸಿ ತಾಣಗಳಿಗೆ ಭೇಟಿ ಮಾಡಿಸೋದ್ರ ಮುಖಾಂತರ ಇತಿಹಾಸದ ಬಗ್ಗೆ ಅರಿವು ಮೂಡಿಸುವ ಒಂದು ಕಾರ್ಯಕ್ರಮ ಮತ್ತು ಪ್ರಾಚೀನ ಕಾಲದ ದೇವಸ್ಥಾನಗಳು, ಶಿಲ್ಪಕಲೆಗಳುಳ್ಳಂಥ ಹಂಪಿ, ಐಹೊಳೆ, ಪಟ್ಟದಕಲ್ಲು, ಉಡುಪಿ, ಮುರುಡೇಶ್ವರ ಇಂಥ ಮುಂತಾದ ಸ್ಥಳಗಳನ್ನ ಇವತ್ತು ದರ್ಶನ ಮಾಡೋದ್ರ ಮುಖಾಂತರ ಮಕ್ಕಳಿಗೆ ಇನ್ನೊಂದು ಆ ನಿಟ್ಟಿನಲ್ಲಿ ಒಂದು ತಿಳುವಳಿಕೆ ಕೊಡುವಂಥ ಕಾರ್ಯಕ್ರಮವನ್ನು ಇವತ್ತು ಚಾಲನೆಯನ್ನು.
ಈ ವೇಳೆ ಬಿಇಒ ಧನಂಜಯ, ಇಸಿಒ ರಮೇಶ್, ಶಿಕ್ಷಕರಾದ ಅನಂತಗೌಡ, ಶಿವಲಿಂಗಯ್ಯ ಸೇರಿದಂತೆ ಇನ್ನಿತರರಿದ್ದರು. ಮಂಡ್ಯ ನಗರದ ಕಾರ್ಮೆಲ್ ಕಾನ್ವೆಂಟ್ ಪದವಿ ಪೂರ್ವ ಕಾಲೇಜಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿನಿಯರ ಬೀಳ್ಕೊಡುಗೆ ಸಮಾರಂಭವು ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಅಶ್ವಿನಿರವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಅಶ್ವಿನಿ ಅವರು ನೂತನ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು ಮತ್ತು ತಮ್ಮ ಗುರಿ ಮತ್ತು ಶೈಕ್ಷಣಿಕ ಅಭಿವೃದ್ಧಿಯ ಗಮನಹರಿಸುವಂತೆ ಅವರು ಈ ಸಂದರ್ಭದಲ್ಲಿ ಹೇಳಿದರು.
Exhibited their talents and gave a very meaningful and dignified, I Uh, farewell party. And my dear sweet loving queens, you want to be addressed as Gen Z group, but for me, you are always sweethearts. So I really love you and just want to tell you that how grateful I am because of you today. You have not only brought joy and happiness to this campus.
ಸಮಾರಂಭದಲ್ಲಿ Sister Rose, Sister Mounis Rose, Sister Blanquina, Sister Sana, Sister Teresa, Sister Christina ಹಾಗೂ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು. ಈ ಸಂದರ್ಭದಲ್ಲಿ ನಯನ ಮನೋಹರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಮನ ಸೆಳೆದವು. ಮದ್ದೂರು ಪಟ್ಟಣದ ನಿವೃತ್ತ ರಾಜ್ಯ ಸರ್ಕಾರಿ ನೌಕರರ ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆ ಕಚೇರಿ ಆವರಣದಲ್ಲಿ ನಡೆಯಿತು. ರಾಜ್ಯ ನಿವೃತ್ತ ಸರ್ಕಾರಿ ನೌಕರರ ಸಂಘದ ಈ ಹಿಂದೆ ಇದ್ದ ಆಡಳಿತ ಮಂಡಳಿ ನಿಷ್ಕ್ರಿಯಗೊಂಡಿದ್ದ ಹಿನ್ನೆಲೆಯಲ್ಲಿ ನೂತನ ಆಡಳಿತ ಮಂಡಳಿಯ ಅಧ್ಯಕ್ಷರನ್ನು ಆಯ್ಕೆ ಮಾಡಲಾಯಿತು. ಸಂಘದ ನೂತನ ಅಧ್ಯಕ್ಷರಾಗಿ ಎಚ್ ಎಂ ಮಲ್ಲಯ್ಯ ಆಯ್ಕೆಯಾದರು. ಗೌರವ ಅಧ್ಯಕ್ಷರಾಗಿ ಮುದ್ದೇಗೌಡ, ಗೌರವ ಕಾರ್ಯದರ್ಶಿಯಾಗಿ ಸಿದ್ದೇಗೌಡ, ಉಪಾಧ್ಯಕ್ಷರಾಗಿ ಪುಟ್ಟೇಗೌಡ, ಕಾರ್ಯದರ್ಶಿಯಾಗಿ ಚಿಕ್ಕಪುಟ್ಟೇಗೌಡ, ಖಜಾಂಚಿಯಾಗಿ ಗೋಪಾಲಕೃಷ್ಣ, ಕ್ರೀಡಾ ಕಾರ್ಯದರ್ಶಿಯಾಗಿ ಪುಟ್ಟಸ್ವಾಮಿ ಮತ್ತು ಕೇಂದ್ರ ಸಂಘದ ಪ್ರತಿನಿಧಿಯಾಗಿ ಮಲೇಸಪ್ಪರವರು ಅವಿರೋಧವಾಗಿ ಆಯ್ಕೆಯಾದರು. ಈ ವೇಳೆ ಚುನಾವಣಾಧಿಕಾರಿಗಳಾಗಿ ಮೈಸೂರು ವಲಯದ ಉಪಾಧ್ಯಕ್ಷರಾದ ಶ್ರೀನಿವಾಸ್, ರಾಜ್ಯ ವಲಯದ ಉಪಾಧ್ಯಕ್ಷರಾದ ಕೆ ಟಿ ಶಶಿಧರ್ ಅವರು ಕಾರ್ಯನಿರ್ವಹಿಸಿ ನೂತನ ಆಡಳಿತ ಮಂಡಳಿಯನ್ನು ಘೋಷಣೆ ಮಾಡಿದರು. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಮಲ್ಲಯ್ಯ, ಸಂಘದ ಅಭಿವೃದ್ಧಿಗೆ ಶ್ರಮಿಸುವುದರ ಜೊತೆಗೆ ಎಲ್ಲರನ್ನ ಒಗ್ಗಟ್ಟಿನಿಂದ ಸಂಘಟಿಸಿ ಸಂಘವನ್ನು ಮತ್ತಷ್ಟು ಮೇಲ್ದರ್ಜೆಗೆ ಕೊಂಡೊಯ್ಯುವುದಾಗಿ ಭರವಸೆಯನ್ನು ನೀಡಿದರು.
ತಿಂಗಳಿಂದ ನಿಷ್ಕ್ರಿಯವಾಗಿದ್ದರಿಂದ ನನ್ನ ಸಹೋದ್ಯೋಗಿ ಮಿತ್ರರುಗಳೆಲ್ಲ ಸೇರಿ ಕಳೆದ ನಾಲ್ಕು ತಿಂಗಳಿಂದ ಒಂದು ರೂಪುರೇಷೆಯನ್ನು ಸಿದ್ಧಪಡಿಸಿ ಮೂರು ತಿಂಗಳ ಹಿಂದೆ ನನ್ನನ್ನು ನೂತನ ಅಧ್ಯಕ್ಷರನ್ನಾಗಿ ಶ್ರೀಮಾನ್ ವಿಭಾಗೀಯ ಉಪಾಧ್ಯಕ್ಷರಾದಂಥ ಶ್ರೀನಿವಾಸರ ನೇತೃತ್ವದಲ್ಲಿ ಹಾಗೂ ಕೇಂದ್ರ ಸಂಘದ ಉಪಾಧ್ಯಕ್ಷರಾದಂಥ ಶಶಿಧರ್ ಅವರ ಉಪಸ್ಥಿತಿಯಲ್ಲಿ ನನ್ನನ್ನು ನೂತನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ನಿರ್ದೇಶಕರುಗಳು ಎಲ್ಲರೂ ಅವಿರೋಧವಾಗಿ ಆಯ್ಕೆ ಮಾಡಿದ್ರು. ಅದು ಮೂರು ಮೀಟಿಂಗಲ್ಲಿ ನಾವು ಕಾರ್ಯಕ್ರಮಗಳನ್ನು ನಂಬ್ಕೊಂಡು ಬಂದು ಈ ಮೂರನೇ ಮೀಟಿಂಗು ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರು ನೂತನ ವರ್ಷದಂದು ನಾವು ಎಲ್ಲ ನಿರ್ದೇಶಕರು ಸಭೆ ಸೇರಿ ಈ ದಿನ ಈ ಇದ್ದಂಥ ಈ ಉಪಾಧ್ಯಕ್ಷರು ಹಾಗೂ ವಿಭಾಗೀಯ ಉಪಾಧ್ಯಕ್ಷರ ನೇತೃತ್ವದಲ್ಲಿ ಒಂದು ಹೊಸ ಕಾರ್ಯಕಾರಿ ಸಮಿತಿಯನ್ನ ರಚನೆ ಮಾಡ್ಕೊಂಡಿದ್ದೀವಿ. ನಾವು ಹಾಕೊಂಡಿರುವಂಥದ್ದು ಅರ್ಜೆಂಟಾಗಿ ತುರ್ತಾಗಿ ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಒಂದು ಒಂದು ಆರೋಗ್ಯ ಶಿಬಿರವನ್ನ ನಡೆಸಬೇಕು ಅಂತ ಹಮ್ಮಿಕೊಂಡಿದ್ದೀವಿ. ಹಾಗೂ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿಗಾಗಿ ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಅವರ ಅಂತ್ಯ ಸಂಸ್ಕಾರಕ್ಕಾಗಲಿ ಅಥವಾ ಮರಣ ಹೊಂದಿದಾಗ ಅವರ ಕುಟುಂಬದವರಿಗೆ ಏನಾದರೂ ಒಂದು ಸ್ವಲ್ಪ ಸಂಘದ ವತಿಯಿಂದ ಒಂದು ಸ್ವಲ್ಪ ಧನ ಸಹಾಯವನ್ನು ಮಾಡುವ ರೀತಿ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅಂತ ಇವತ್ತು ಈ ಸಂಘದ.
ನಾಗಮಂಗಲ ಕ್ಷೇತ್ರದ ರಾಜಕಾರಣದಲ್ಲಿ ಇಂದಿಗೂ ಕೂಡ ತನ್ನದೇ ಅಭಿಮಾನಿಗಳ ವರ್ಗವನ್ನು ಹೊಂದಿರುವ ಮಾಜಿ ಸಂಸದ ಹಾಗೂ ಕೆಪಿಸಿಸಿ ವಕ್ತಾರ ಎಲ್ ಆರ್ ಶಿವರಾಮೇಗೌಡರು ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರ್ಪಡೆಗೊಂಡರು. ತನ್ನದೇ ಧಾಟಿಯಲ್ಲಿ ಕ್ಷೇತ್ರದ ವ್ಯಾಪ್ತಿಯಲ್ಲಿ ತಮ್ಮ ಕಾರ್ಯಚಟುವಟಿಕೆ ನಡೆಸುತ್ತಿದ್ದಾರೆ. ಟಿವಿ ಬಡಾವಣೆಯ ತಮ್ಮ ನಿವಾಸದಲ್ಲಿ ಅಭಿಮಾನಿ ಮತ್ತು ಕಾರ್ಯಕರ್ತರನ್ನು ಭೇಟಿ ಮಾಡಿ ಕುಂದುಕೊರತೆ ಆಲಿಸಿದರು. ಇದೇ ಸಂದರ್ಭದಲ್ಲಿ ಮಾಧ್ಯಮದವರ ಜೊತೆ ಅವರು ಮಾತನಾಡಿದರು. ರಾಜ್ಯದಲ್ಲಿ ಬಿಜೆಪಿಯವರು ಸಕ್ರಿಯವಾಗಿ ವಿರೋಧ ಪಕ್ಷದ ಕೆಲಸವನ್ನು ಮಾಡದೆ ಬೆಂಕಿಗೆ ಹಚ್ಚುವ ಕೆಲಸ ಮಾಡ್ತಿದ್ದಾರೆ. ಇವರ ಜೊತೆಗೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಸೇರಿದ್ದಾರೆ. ಬಳ್ಳಾರಿ ಪ್ರಕರಣದಲ್ಲಿ ತಪ್ಪು ಮಾಡಿದವರ ವಿರುದ್ಧ ಕ್ರಮ ಜರುಗಿಸಲಾಗುತ್ತದೆ. ಈ ಪ್ರಕರಣದಲ್ಲಿ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಜರುಗಿಸುತ್ತದೆ ಅಂತ ಹೇಳಿದರು. ಮಂಡ್ಯ ಜಿಲ್ಲೆ ಜನತೆ ಅಪಾರವಾದ ನಂಬಿಕೆ ಇಟ್ಟುಕೊಂಡು ಕುಮಾರಸ್ವಾಮಿ ಅವರಿಗೆ ಮತ ನೀಡಿ ಗೆಲ್ಲಿಸಿದರು. ಆದರೆ ಅವರೊಬ್ಬರೇ ಮಾತ್ರ ಕೇಂದ್ರ ಮಂತ್ರಿಯಾದರು. ಬಿಜೆಪಿಗೆ ಹೋದ ಮೇಲೆ ಜೆಡಿಎಸ್ ಪಕ್ಷ ಮಂಕಾಗಿದೆ. ಇವರನ್ನ ಬಿಜೆಪಿ ಪಕ್ಷ ಕೂಡ ಇಟ್ಟುಕೊಳ್ಳುವುದು ಡೌಟು ಅಂತ ಹೇಳಿದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜೊತೆ ಉನ್ನತ ಹುದ್ದೆಯಲ್ಲಿದ್ದರೂ ಕೂಡ ಮಂಡ್ಯ ಅಭಿವೃದ್ಧಿ ಶೂನ್ಯವಾಗಿದೆ ಅಂತ ಅವರು ಆರೋಪ ಮಾಡಿದರು. ನರೇಂದ್ರ ಮೋದಿಯವರ ಕೈಗೊಂಬೆಯಾಗಿರುವ ಕುಮಾರಸ್ವಾಮಿ ಅವರು ಬಿಜೆಪಿ ಪಕ್ಷವನ್ನು ತೊರೆದು ರಾಜ್ಯದಲ್ಲಿ ಜೆಡಿಎಸ್ ಪಕ್ಷವನ್ನು ಕಟ್ಟುವುದು ಸೂಕ್ತ ಅಂತ ಅವರು ವ್ಯಂಗ್ಯವಾಡಿದರು.
ಕುಣಿನಾರ್ದರಿಗೆ ನೆಲದೊಂಟು, ಕುಣಿದಾರ ಕುಣಿ ಕುಣಿನಾರ್ದ ಹೆಣ್ಣಿಗೆ ನೆಲ ಡೊಂಕು ಅನ್ನಂಗೆ ಆಯ್ತು ಈ ಕತೆ. ಕುಮಾರಸ್ವಾಮಿಯವರು ನಾವಿಂಥದ್ದು ಮಾಡ್ತಾ ಇದ್ದೀವಿ ಬನ್ನಿ ನೀವೆಲ್ಲ ಅಂದ್ರೆ ಯಾರು ಬರಲ್ಲ. ನಾನೇ ಮಧ್ಯ ಪಾಪ ರವಿನೇ ಹೇಳಿದ್ರಲ್ಲ, ತ ಸ್ಥಳೀಯ ಎಮ್ ಎಲ್ ಎ, ಹಿಂಗೆ ಹಿಂಗೆ ಮಾಡೋಣ, ಏನು ಇಂಥದ್ದು ಆಗಬೇಕು ಅಂತ ಅಂದರೆ ನಾವು ಕೊಡೋಕೆ ರೆಡಿ ಇದ್ದೀವಿ, ಹೇಳಿ ಜಾಗ ಅರ್ಜಿ ಹಾಕಿ ನೀವು ಅಂತ. ಯಾಕೆ ಹಾಕಿಲ್ಲ? ಅಲ್ಲಿ ಕುಮಾರಸ್ವಾಮಿಯವ್ರದ್ದು ಏನೂ ನಡೀತಾ ಇಲ್ಲ, ಇದನ್ನು ಅರ್ಥ ಮಾಡ್ಕೊಳ್ಳಿ. ನರೇಂದ್ರ ಮೋದಿಯವರು ಸುಚ್ಚು ಎಲ್ಲ ಬರೀ ಓಡಾಡೋಕ್ಕೆ ಜನ ಬಿಟ್ಟವ್ರಷ್ಟೇ, ಕೀ ಕೀ ಎಲ್ಲ ಆಟ ಆಡೋ ಕೀ ಎಲ್ಲ ಅವ್ರ ತಲೆ ಇಟ್ಕೊಂಡವ್ರೆ. ಅಷ್ಟು ಸುಲಭ ಇಲ್ಲ ನರೇಂದ್ರ ಮೋದಿ, ಇವ್ರಿಗೆಲ್ಲ ಬಗ್ಗೋ ನರೇಂದ್ರ ಮೋದಿ ಏನಲ್ಲ. ಅದರಿಂದ ಕುಮಾರಣ್ಣವ್ರ ಬಗ್ಗೆ ನಾನು ಭಾಳ ತಪ್ಪಾಗಿ ಏನು ಹೇಳ್ತಾ ಇಲ್ಲ. ನೀವು ಅದಕ್ಕೇನೋ ಒಂದು ಚಿತ್ರಣ ಕೊಟ್ಟು ತಿರ್ಗಾ ಇನ್ನು ಬೆ ಬಿ ಅಲ್ಲ, ನನಗಾಗಲಿ ಏನು ತೊಂದರೆ ಇಲ್ಲ, ಪಬ್ಲಿಕ್ಕಾಗಿ ಪೊಲಿಟಿಕಲಿ ಹೇಳ್ತಾ ಇದ್ದೀನಿ. ಕುಮಾರಸ್ವಾಮಿಯವ್ರು ಏನು ಮಾಡ್ತಾವ್ರು ಹೇಳಿ ಹೋಗಿ ಕರ್ನಾಟಕಕ್ಕೆ ಹೇಳಿ, ಯಾವ್ದಾರು ಒಂದು ಹತ್ತು ಫ್ಯಾಕ್ಟ್ರಿನ ಹೆಸರಾಂತ ಫ್ಯಾಕ್ಟ್ರಿನ ಹೇಳಿದರು. ಎಚ್ ಎಮ್ ಟಿ ವಾಪಸ್ ತರಿಸ್ತೀನಿ ಅಂದರು, ಬಿ ಎಲ್ ಓಪನ್ ಮಾಡಿಸ್ತೀವಿ ಅಂದರು. ಏನಾಗಿದೆ ಹೇಳಿ? ಏನಾರ ಒಂದು ಶಂಕುಸ್ಥಾಪನೆ ಮಾಡಿದ್ರ? ನರೇಂದ್ರ ಮೋದಿಯವ್ರು ಕರ್ಕೊಂಬಂದು ದೊಡ್ಡದು ಒಂದು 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 ಹತ್ತು ಲಕ್ಷ ಜನ ಕೆಲಸ ಮಾಡುವಂಥದ್ದು. ನರೇಂದ್ರ ಮೋದಿಯವರು ಹೇಳಿದ್ರು ಒಂದು ಲಕ್ಷ ಉದ್ಯೋಗ ಕೊಡ್ತೀವಿ ಅಂತ. ಅದನ್ನಾರು ಉಪಯೋಗಿಸ್ಕೊಂಡು ಮಾಡ್ಬೋದಾಗಿತ್ತಲ್ಲ. ಕುಮಾರಸ್ವಾಮಿ ಅವ್ರೇನು ಎಳೆ ಬೇರೆ ರಂಗ, ಇಲ್ಲಿ ಎರಡು ಸಾರಿ ಮುಖ್ಯಮಂತ್ರಿಯಾಗಿದ್ದರು, ಪ್ರಭಾವಿ ಮಂತ್ರಿ. ಈಗ ಕುಮಾರಸ್ವಾಮಿ ಅವರು ಇಲ್ಲಿ ಕಾಂಗ್ರೆಸ್ನವ್ರ ಮೇಲೆ ಬಂದು ಏ ಅದು ಹಂಗೆ ಮಾಡಿಲ್ಲ, ಇದು ಹಿಂಗೆ ಮಾಡಿ ಅದು ಮಾಡ್ಕೊತಾರೆ ಅವರೆಲ್ಲ. ಕುಮಾರಸ್ವಾಮಿ ಅವರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಮಂಡ್ಯ ಜಿಲ್ಲೆನಲ್ಲಿ ಅತ್ಯಧಿಕವಾಗಿ ಪ್ರೀತಿಯಿಂದ ಎಲ್ಲರನ್ನೂ ಏಳು ಜನ ಎಮ್ ಎಲ್ ಎಗಳು ಇದ್ದರೂ ಸಹಿತ ಅತ್ಯಧಿಕ ಮತಗಳನ್ನು ನಮ್ಮ ಮಂಡ್ಯ ಜಿಲ್ಲೆ ಪುಣ್ಯಾತ್ಮರು ಕೊಟ್ಟಿದ್ದಾರೆ. ದಳದರೇ ಕೊಟ್ಟಿಲ್ಲ, ಬಿ ಜೆ ಪಿಯರೇ ಕೊಟ್ಟಿಲ್ಲ, ಎಲ್ಲರೂ ಒಟ್ಟಾರೆ ಜನಾಭಿಪ್ರಾಯ ಇದೆ, ಕೊಟ್ಟರು. ಏನಾಯ್ತು? What is use? ಅದರಿಂದ ನಾನು ಒತ್ತಾಯ ಮಾಡ್ತೀನಿ, ಕುಮಾರಣ್ಣರಲ್ಲಿ ಏನೂ ಆಗೋದಿಲ್ಲ, ಬಿಟ್ಟು ಬಿಸಾಕಿ ಬಂದು ಪಾರ್ಟಿನಾರ ಕಟ್ಟಿ ಅಂತ.
ಮದ್ದೂರು ತಾಲೂಕಿನ ಆಬಲವಾಡಿ ಗ್ರಾಮದ ಶ್ರೀ ವೆಂಕಟರಮಣಸ್ವಾಮಿ ದೇವಸ್ಥಾನಕ್ಕೆ ಸೇರಿದ ಜಮೀನನ್ನು ಶ್ರೀ ತೋಪಿನ ತಿಮ್ಮಪ್ಪ ಕಲ್ಯಾಣ ಮಂದಿರ ಸೇವಾ ಟ್ರಸ್ಟ್ಗೆ ಅಕ್ರಮವಾಗಿ ವರ್ಗಾಯಿಸಿಕೊಂಡ ಟ್ರಸ್ಟಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಗ್ರಾಮದ ಶ್ರೀಕಂಠಯ್ಯ ಒತ್ತಾಯಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದೇವಾಲಯವು ಮುಜರಾಯಿ ಇಲಾಖೆಗೆ ಸೇರಿದೆ. ಶ್ರೀ ತೋಪಿನ ತಿಮ್ಮಪ್ಪ ಕಲ್ಯಾಣ ಮಂದಿರ ಸೇವಾ ಟ್ರಸ್ಟ್ ರಚನೆಯಾಗಿದ್ದು, ದೇವಾಲಯದ ಅರ್ಚಕರಾಗಿದ್ದ ಲೇಟ್ ರಂಗಪ್ಪ ಅವರ ಹತ್ತಿರ ಪತ್ನಿ ಸರೋಜಮ್ಮ ಅವರ ಹೆಬ್ಬೆಟ್ಟು ನಕಲು ಮಾಡಿ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಯ ಹೆಸರಿಗೆ ದಾಖಲೆ ಸೃಷ್ಟಿಸಿಕೊಂಡಿದ್ದಾರೆ ಅಂತ ಆರೋಪಿಸಿದರು. ಸರೋಜಮ್ಮ ಅವರು ಈ ಆಸ್ತಿಗಳನ್ನು ಯಾರ ಹೆಸರಿಗೂ ಮರಣ ಶಾಸನ ಮಾಡಿರುವುದಿಲ್ಲ. ಶ್ರೀ ತೋಪಿನ ತಿಮ್ಮಪ್ಪ ಕಲ್ಯಾಣ ಮಂದಿರ ಸೇವಾ ಟ್ರಸ್ಟ್ನ ಟ್ರಸ್ಟಿಗಳ ಜೊತೆಗೆ ಜಿ ಚಿಕ್ಕತಿಮ್ಮಯ್ಯ, ರಾಮಕೃಷ್ಣ, ಕೃಷ್ಣೇಗೌಡ, ರವೀಂದ್ರ, ಬಲರಾಮ್, ಸರೋಜಮ್ಮ ಅವರ ಹೆಬ್ಬೆಟ್ಟು ನಕಲು ಮಾಡಿ ಮರಣ ಆಸನ ಮಾಡಿ ಲಪಟಾಯಿಸಿದ್ದಾರೆ ಅಂತ ದೂರಿದರು. ಈ ಸಂಬಂಧ ಪರಿಶೀಲನೆ ನಡೆಸಿ ಆಸ್ತಿಯನ್ನು ಮುಜರಾಯಿ ಇಲಾಖೆಯ ಸುಪರ್ದಿಗೆ ಪಡೆಯುವಂತೆ ಹೈಕೋರ್ಟ್ ಆದೇಶ ನೀಡಿದೆ. ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಸರೋಜಮ್ಮ ಅವರ ಹೆಬ್ಬೆಟ್ಟು ನಕಲು ಮಾಡಿದವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿದರು.
ಮದ್ದೂರು ತಾಲೂಕು ಆಬಲವಾಡಿ ಗ್ರಾಮದ ಶ್ರೀ ವೆಂಕಟರಮಣ ಸ್ವಾಮಿ ಬ್ರಾಕೆಟ್ನ ತೋಪಿನ ತಿಮ್ಮಪ್ಪ ದೇವಸ್ಥಾನವು ಹಾಗೂ ಸೋಮೇಶ್ವರ ದೇವಸ್ಥಾನ ಇವು ಮುಜರಾಯಿ ಇಲಾಖೆಗೆ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಇಸ್ವಿನಲ್ಲಿ ಮುಜರಾಯಿ ಇಲಾಖೆಗೆ ವಶಕ್ಕೆ ಸೇರಿದೆ. ಅಂಟಿಲ್ this day ಯಾರೂ ಕೂಡ ಈ ದೇವಸ್ಥಾನವನ್ನು ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಕಾಪಾಡ್ಕೊಳ್ಳಿಲ್ಲ. ಈ ದೇವಸ್ಥಾನಕ್ಕೆ ಯಾವುದೇ ಖಾಸಗಿ ಟ್ರಸ್ಟ್ ಇರಕೂಡ್ದು ಅಂತ ಸುಪ್ರೀಂ ಕೋರ್ಟ್ ಆದೇಶ ಇದ್ದರೂ ಕೂಡ, ಜೊತೆಗೆ ರಾಜ್ಯಪಾಲರು ಕೂಡ ಯಾವುದೇ ಖಾಸಗಿ ಟ್ರಸ್ಟ್ ಇರಬಾರ್ದು ಅಂತ ಇದ್ದರೂ ಗ್ರಾಮಸ್ಥರು ಶ್ರೀ ಶ್ರೀನಿವಾಸ ಕಲ್ಯಾಣ ಮಂಟಪ ಸೇವಾ ಟ್ರಸ್ಟ್ ಅಂತ ಒಂದು ಟ್ರಸ್ಟನ್ನು ಪ್ರಾರಂಭ ಮಾಡಿದ್ರು. ಹಾಗಾಗಿ ಆ ಕೆಲವು ದಾಖಲೆಗಳು ಮತ್ತು ಕೆಲವು ಆ ಜಾಗಗಳನ್ನು ದೇವಸ್ಥಾನದ ಹಿಂದೆ ಮುಂದೆ ಇರ್ತಕ್ಕಂಥ ಇನಾಮ್ ಜೋಡಿ ಜಮೀನುಗಳನ್ನು ಆ ಆ ಟ್ರಸ್ಟಿನ ವಶಕ್ಕೆ ಖಾತೆ ಮಾಡಿಸ್ಕೊಂಡ್ರು, ಕ್ರಯಕ್ಕೆ ಕೊಂಡ್ಕೊಂಡು. ಅದು ಭಾಳಷ್ಟು ಬೆಲೆ ಬಾಳುವಂಥ ಆಸ್ತಿ ಆದರೂ ಕೂಡ ಅದನ್ನು ಕನಿಷ್ಠ ಬೆಲೆಗೆ ಅರ್ಚಕರಿಂದ ತಗೊಂಡಿದ್ದಾರೆ. ಕ್ರಯಕ್ಕೆ ತಗೊಂಡು ಟ್ರಸ್ಟ್ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಅವರ ಹೆಸರಿಗೆ ನೋಂದಣಿ ಮಾಡಿಸ್ಕೊಂಡಿದ್ದಾರೆ. ಇದಕ್ಕೂ ಕೂಡ ತಹಸೀಲ್ದಾರೇ ಆಗಲಿ ಸಂಬಂಧಪಟ್ಟ ಅಧಿಕಾರಿಗಳೇ ಆಗಲಿ ಯಾವುದೂ ಕ್ರಮ ಜರುಗಿಸಿಲ್ಲ. ತದನಂತರ ಮತ್ತೆ ಇನ್ನೊಂದಷ್ಟು ವರ್ಷಗಳ ಕಳೆದ ನಂತರ ಶ್ರೀ ತೋಪಿನ ತಿಮ್ಮಪ್ಪ ಕಲ್ಯಾಣ ಮಂದಿರ ಸೇವಾ ಟ್ರಸ್ಟ್ ಅಂತ ಹೊಸ ಟ್ರಸ್ಟನ್ನು ನೇಮಕ ಮಾಡಿಕೊಂಡ್ರು. ಈ ಟ್ರಸ್ಟಿಗೆ ಯಾವುದೇ ಆದಾಯವನ್ನು ಕೂಡ ಆದಾಯ ಮತ್ತು ಆಸ್ತಿಗಳನ್ನ ಫಾರ್ವರ್ಡ್ ಮಾಡಿಲ್ಲ. ಏನು ಅಂತಂದರೆ ಶ್ರೀನಿವಾಸ ಕಲ್ಯಾಣ ಮಂಟಪ ಸೇವಾ ಟ್ರಸ್ಟ್ ಅನ್ನೋದ್ರಲ್ಲೇ ಆಸ್ತಿಗಳು, ಹಣ ವಗೈರೆಗಳು ಎಲ್ಲ ಅದರಲ್ಲಿದೆ. ಬಟ್ ಅವರು ಈ ಹಣ ಮತ್ತು ಆಸ್ತಿಗಳನ್ನು ಈ ಹೊಸ ಟ್ರಸ್ಟಿಗೆ ಕನ್ವರ್ಟ್ ಮಾಡ್ಕೊಂಡಿಲ್ಲ.
ಅವರ ಒಂದು ಇದೇನು ಅಂತಂದರೆ ಧ್ಯೇಯ, ಒಂದು ವೇಳೆ ಈ ಟ್ರಸ್ಟ್ನಲ್ಲಿ ಅಧ್ಯಕ್ಷರು ಕಾರ್ಯದರ್ಶಿಗಳು ನೋಂದಣಿ ಮಾಡಿಸ್ಕೊಂಡಿದ್ದೇವೆ, ನಾವೇನಾದರೂ ದೈವವಶ ಸತ್ತರೆ ಇದು ನಮ್ಮ ಮನೆಯವ್ರಿಗೆ ಹೋಗುತ್ತೆ ಹೊರತು ಬೇರೆಯವ್ರಿಗೆ ಹೋಗಲ್ಲ, ಇದು ಆಸ್ತಿ. ಇದನ್ನು ಅವರು ಮನದಟ್ಟು ಮಾಡ್ಕೊಂಡು ಬೇರೆ ಟ್ರಸ್ಟನ್ನು ಮಾಡ್ಕೊಂಡಿದ್ದಾರೆ. ಜೊತೆಗೆ ಸರ್ಕಾರ ಯಾವುದೇ ಗಮನ ಹರಿಸ್ದೇ ಇರೋದ್ರಿಂದ ಇವ್ರು ಏನು ಎಲ್ಲ ಹಸ್ತಕ್ಷೇಪಗಳು ಕೂಡ ಇವ್ರದ್ದೇ, ಖಾಸಗಿ ಟ್ರಸ್ಟ್ ಅವ್ರದ್ದೇ. ಈ ಯಾವುದು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.